ನಾನು ಹೆಂಡತಿ ದುಡ್ಡು ಗಿಡ್ಡು ನೋಡಿ ವಾಪಸ್ ಬಂದು ಅಂದ್ರೆ ನಾನು ಏನು ಹತ್ರ ಕೊಡ್ಲಿ? ನಾನು ನೋಡ್ಬೇ ದುಡ್ಡು ಅಂತ ಬಾಯಿನೇ ಬಡ್ಕೊಂಡು ಸತ್ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ತಾಳೆ. ನಾನು ಸಾಯೋದಿರ್ಲಿ, ಅವಳೇ ಸತ್ತೋಗ್ಬಿಡ್ತಾಳೆ. ಏನೋ ಮಾಡೋದೀಗ?
ನೋಡ್ದಲ್ಲ ಪರಮೇಶಿ, ಈಗ್ಲಾರು ಗೊತ್ತಾಯ್ತಾ ಕಟ್ಕೊಂಡೋಳು ಕೊನೆವರೆಗೂ ಇಟ್ಕೊಂಡೋಳು ಇರೋವರೆಗೂ ಅಂತೇಳಿ. ನಮ್ಮನೇದು ಏನೋ ವಿಚಾರ ಆಗಿತ್ತು, ಅದಕ್ಕೆ ಬಾಳ ಬರಕ್ಕಾಗಿದ್ದಿಲ್ಲ. ನೋಡ್ದ ಹೆಂಗಾಗೈತೆ ನಿನ್ ಪರಿಸ್ಥಿತಿ? ಹಾ, ಅಂತೇಳಿ ಬೇಕಿತ್ತ ನಿಂಗ? ಬೇಕಿತ್ತೇನ್ಲ? ಹಾ, ಬೇಕಿತ್ತೇನ?
ಗುಂಡತ್ತೆಯೋ ಬೇಕಾದ್ರೆ ಎಡೆ ತೊಡೆದು ಬಿಡು, ಆದ್ರೆ ನಕ್ಕೊಂತ ಮಾತ್ರ ಮಾತಾಡ್ಬಿಡ. ಮೊದ್ಲೇ ಹಂಗಂಗ ಆಗ್ಬಿಟ್ಟಿನಿ ನಾನು, ಹಂಗಸ್ಕೊಂಡ್ ಹಂಗಸ್ಕೊಂಡ್ ಈಗ ಪ್ರತಿಭಂಗೆ ಹೆಂಗ್ ಮುಖ ತೋರ್ಸೋದು ಅನ್ನಂಗಾಗೈತಿ. ನೀನ್ ಈ ತರ ಬಂದ ಈ ತರ ಬಿಡ ಕಣಕಯ್ಯೋ ಅತೆಯೋ.
ಹುಡ್ಗಿ ಆಗತ್ಕ ಸುಮ್ನೆ ಬಾಯ್ಲಲ್ಲ. ನಾನೇನಾದ್ರು ನೆಂಟ್ರಾಗಬೇಕಿತ್ತು ಮಗನ. ಕಾಲ್ ಕಾಲ್ ಮರಿ ತಕೊಂಡೆ ಬಡಿತಿದ್ದಿದ್ದು ನಿಂಗ. ಕಿತ್ಕೊಂಡ್ ಬರ್ಬೇಕು, ಮಕ್ಕದಲ್ಲಿರೋವೆಲ್ಲ ರಕ್ತ ಬರ್ಬೇಕು, ಆ ತರ ಬಡಿತಿದ್ದೀನಿ ನಿಂಗ. ಏನ್ ಮಾಡ್ಲಿ, ಹಳಿ ಮೈಯ ಅಂತೇಳಿ ಸುಮ್ನೆ ಅಷ್ಟೇ.
ನನ್ ಪುಣ್ಯ ಕಣಂತೆಯೋ, ನಿನ್ನಂತೋಳ್ ನನ್ನ ನೆಂಟ್ರಾಗಿಲ್ಲ, ನನ್ನ ಮಕ್ಕಳೊಳೆ ನನ್ನ ನೆಂಟ್ರಗಳು. ಯಪ್ಪ ಬದುಕಂಡೆ ನಾನು.
ಲೋ ಹಳಿಮಯ್ಯ, ಸರಿ ಮಲ್ಕ. ಅದೇನೋ ಬಾವಿ ಬೇರೆ ಬೀಳಕ್ ಹೋಗಿದಂತೆ, ನಾಚಿಕಿಲ್ಲೇನೋ ನಿಂಗ? ಹಾ, ಕಟ್ಕೊಂಡೆ ತಿನ್ಬಿಟ್ಟು ಬಾಯಿಗೆ ಹೋಗಿ ಬೀಳ್ತೀನಿ ಅಂತೀಯಲ್ಲ, ಬಿದ್ಬಿಟ್ರ ನಿನ್ ಮೈಯಲ್ಲಿ ಬಂದಿರೋವೆಲ್ಲ ಹೋಗ್ಬಿಡ್ತಾವ? ಹಾ, ಸುಮ್ನೆ ಬಿತ್ಕ, ನಾ ಬರ್ತೀನಿ. ಪ್ರತಿಭಾ ಎಲ್ಲೋದ್ಲು?
ಆಕಿ ಯಾವಾಗ್ಲೇ ರೂಮ್ ಬದ್ಲು ಅತ್ತೆಯೋ, ಇನ್ನ ಬಂದಿಲ್ಲ, ಅದಕ್ಕೆ ಕಾಯಕತ್ತಾನೆ.
ನೀನ್ ಯಾಕೆ ಹಳಿಮಯ್ಯ ಅವಳ ರೂಮ್ಗೆ ಹೋಗಿರ ನೀನ್ ಈ ತರ ಗಾಬರಿ ಹಿಂಗ್ ಕೂತಿ, ಏನಾಯ್ತು?
ಅಯ್ಯೋ ಮನೆ ಒಳ್ಳೆ ನನ್ನ ಮಗನೇ, ನನ್ನ ಒಡವೆ ಎಲ್ಲ ಕಾಣಿಸ್ತಿಲ್ಲ ಕಣಯ್ಯೋ. ಎಲ್ಲೋ ನನ್ನ ಒಡವೆ, ನನ್ನ ದುಡ್ಡು ಎಲ್ಲ, ನನ್ನ ಬ್ಯಾಗ್ ಕಾಣಿಸ್ತಿಲ್ಲ.
ಅಯ್ಯೋ ಪ್ರತಿಭಾ, ಒಡ್ವೆನಾ? ಅಯ್ಯೋ ಒಡವೆ ನನ್ಗೂ ಸಂಬಂಧ ಇಲ್ಲ, ನಂಗೆ ಗೊತ್ತಿಲ್ಲ ಅಮ್ಮ, ಗೊತ್ತಿಲ್ಲ.
ನನಗ್ ಗೊತ್ತೈತಿ, ನೀನೇ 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 ಆ ಸೂಜಿಗೆ ನೀನೇ ನೀನೇ ಕೊಟ್ಟಿರ್ತೀಯ ಅಂತೇಳಿ ನನಗೆ ಗೊತ್ತೈತಿ. ನೀನೇ ಕೊಟ್ಟಿರೋದು, ಇನ್ಯಾರು ಕೊಟ್ಟಿರಲ್ಲ. ನನ್ಗೆ ಗೊತ್ತಿಲ್ಲ. ನನ್ನ ಒಡವೆ ಅಷ್ಟು ಒಡವೆ, ಅಷ್ಟು ದುಡ್ಡಿತ್ತು, ಎಲ್ಲ ಬರಬೇಕು ಅಷ್ಟೇ. ನೋಡಿಲ್ಲ ಅಂದ್ರೆ ನೆನೆ ನೀನಾಗ ನೀನೇ ಬಿದ್ದು ಸಾಯಕ್ ಹೋಗಿದೆ, ಇವತ್ತು ನಾನೇ ಸಾಯಿಸ್ಬಿಡ್ತೀನಿ. ನನ್ನ ಒಡವೆಗಳು ಬಂದಿಲ್ಲ ಅಂದ್ರೆ ಬರ್ಬೇಕಂದ್ಮೇಲೆ ಬರ್ಬೇಕಷ್ಟೇ. ನೀನು ಕೊಟ್ಟಿ ಅಂದ್ಮೇಲೆ ನೀನೇ ಇಸ್ಕೊಂಬರಾಗ ಹೋಗಿ, ಅದೆಲ್ಲೋಗಳ ಹೋಗಿ ಇಸ್ಕೊಂಬ. ನನಗೆ ಗೊತ್ತಿಲ್ಲ, ಹೋಗಿ ಇಸ್ಕೊಂಬರಾಗ ಅಷ್ಟೇ.
ಅಯ್ಯೋ ಪ್ರತಿಭಾ, ನಾನೇನ್ ಕೊಟ್ಟಿಲ್ಲ, ನಾ ಕೊಟ್ಟಿಲ್ಲ ಕೊಟ್ಟಿಲ್ಲ.
ಲೋ ಪರಮೇಶಿ, ನೀನು ಒಡವೆಲ್ಲ ತಗೊಂಡೋಗಿ ಆ ಸೂಜಿ ಕೊಟ್ಟಿಯ ನೀನು? ಎಂತ ನಿಮ್ಮ ಮನೆ ಆಳ್ನ ನೀನು?
ಅಯ್ಯೋ ಅತ್ತೆ ಸುಮ್ ಕುಂದ್ರು, ನಾ ಕೊ- ಕೊಟ್ಟಿಲ್ಲ ಕಣ, ನಾ ಕೊಟ್ಟಿಲ್ಲ ಕಣ, ಕುಂದ್ರು.
ನೀನ್ ಕೊಡ್ದಂಗ ನಮ್ಮ ಮನೆ ಬೀಗ ನಿನ್ನ ಹತ್ರ ಒಂದಿತ್ತು, ನನ್ನ ಹತ್ರ ಒಂದಿತ್ತು, ಆಕೆ ಹತ್ರ ಏನಿದ್ದಿಲ್ಲ. ನನಗೂ ಗೊತ್ತೈತಿ, ಎಲ್ಲೋಯ್ತು ಹೇಳ್ಬಿಡು, ಬೊಗಳು ಬಿಡು ಸುಮ್ಕ. ನನ್ನ ಬ್ಯಾಗ್ ಎಲ್ಲೋಯ್ತು, ಒಡವೆ ದುಡ್ಡು ಎಲ್ಲ ಅದ್ರಾಗಿತ್ತು, ಎಲ್ಲೋಯ್ತು ಎಲ್ಲೋಯ್ತಯ್ಯ?
ನಿಜ ನಿಜ ಪ್ರತಿಭಾ, ನಂಗೆ ಗೊತ್ತಿಲ್ಲ, ನಾನು ಏನು ಮಾಡಿಲ್ಲ, ನಂಗೆ ಗೊತ್ತಿಲ್ಲ ಕಣೆ, ನಿಜ ನಂಗೆ ಗೊತ್ತಿಲ್ಲ ಕಣೆ.
ಅಯ್ಯೋ ಬೇಸ್ ಹೇಳಕತ್ತಾನೆ ನೋಡು. ನೆನೆ ನೀ ಸಾಯಕ್ ಹೋಗಿದೆ, ಇವತ್ತು ನಾನು ಸಾಯಿಸೇ ಬಿಡ್ತೀನಿ. ನಾನು ಒಡವೆ ಇಲ್ಲ, ನನ್ನ ದುಡ್ಡೆಲ್ಲ, ನನ್ನ ರೊಕ್ಕ ಎಲ್ಲ, ನಂಗೆ ಅಷ್ಟು ಬೇಕಷ್ಟೇ. ಇಲ್ಲಾಂದ್ರೆ ನೋಡು, ಹೆಂಗಿದ್ರು ಗುಂಡಕ್ಕ ಚಿಕ್ಕಮ್ಮನೆ ಇಲ್ಲೇ ಅವಳ, ಇಬ್ರು ಸೇರ್ಕೊಂಡು ಬಡ್ದೀವಿ ಅಂದ್ರ ಇಬ್ರು ಆಯ್ಬಿಟ್ಬಿಡ್ಬೇಕು. ಎಲ್ಲೈತು ಎಲ್ಲಿಲ್ಲ ಅಂತೇಳಿ. ಎಲ್ಲ ಅಂತ ಕೇಳಕತ್ತಿರೋದು ನನ್ನ ಒಡವೆ ಎಲ್ಲ. ಹಾ, ಅದು ಏನು ಒಂದು ರೂಪಾಯಿ ಎರಡು ರೂಪಾಯಿ ಒಡವೆನಾ? ಬಿಡಪ್ಪ, ಒಂದು ಲಕ್ಷದ ಎರಡು ಲಕ್ಷದ ಒಡವೆ ಹೋಗೈತೆ ಅನ್ನಕ ಮೂವತ್ತೈದು ಲಕ್ಷದ ಒಡವೆ ಕಣಯ್ಯ. ಅದ್ರಲ್ಲಿ ಬೇರೆ ಮೂವತ್ತು ಲಕ್ಷ ದುಡ್ಡಿತ್ತು ಮನ್ಯಾಗ, ಎಲ್ಲೋಯ್ತು?
ಅಯ್ಯೋ ನಿಜ ನಿಜ ಪ್ರತಿಭಾ, ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ ಕಣೆ, ನಂಗೆ ಗೊತ್ತಿಲ್ಲ. ನಾನೇ ನೀನ್ ತೊಟ್ಟು ಮುಟ್ಟಿಲ್ಲ ಮುಟ್ಟಿಲ್ಲ ಮುಟ್ಟಿಲ್ಲ.
ಅಯ್ಯೋ ಅಲ್ಕಡ್ ಸುಳೆ ಮಗನೆ, ಮಿಂಡ್ರು ಸುಳೆ ಮಗನೆ, ನಿನ್ಗೆ ಹಿಂಗೆಲ್ಲ ಕೇಳಿದ್ರೆ ಅರ್ಥ ಆಗಲ್ಲ, ಹಿಂಗೆಲ್ಲ ಕೇಳಿದ್ರೆ ಅರ್ಥ ಆಗಲ್ಲ ಕಣಯ್ಯ. ನಾನುವೇ ಗುಂಡೆ ಚಿಕ್ಕಮ್ಮನವೇ ಬಡಿದ್ರೆ ನಿನ್ಗೆ ಅರ್ಥ ಆಗೋದು. ಇರು ನಿನ್ಗೆ ಐತಿ ಹೊಸಿ.
ಏ ಪ್ರತಿಭಾ, ನೆನ್ನೆ ತಾನೇ ಎತ್ಕೊಂಡು ಕರ್ಕೊಂಬಂದಿ ಬೆಳಗ್ಗೆ ತಾನೆ, ಈಗ ಈ ಥರ ಬೈತಿದ್ಯಾ? ಏ ಈ ಥರ ಎಲ್ಲ ಬೈಬಾರ್ದು ಕಣೆ, ಗಂಡಂಗೆ ಮರ್ಯಾದೆ ಕೊಡ್ಬೇಕು, ನೀನೇನು ಈ ಥರ ಬೈತೀಯಾ?
ಆ ಮರ್ಯಾದಿನ ಚಪ್ಲಿಲ್ ಕೊಡ್ಲಾ, ಇಲ್ಲ ಕೈಯಲ್ಲಿ ಕೊಡ್ಲಾ, ಇಲ್ಲ ಬಾರ್ಗಲ್ ಕೊಡ್ಲಾ?
ಏ ಏ ಯಾವ್ದ್ರಲ್ಲಿ ಬೇಡ, ನೆಟ್ವರ್ಕ್ ಮಾತ್ರ. ನೀನೇನು ಬರ್ಲ ತಗೊಂಡ್ ಹೊಡಿತೀನಿ, ಚಪ್ಪಲಿ ತಗೊಂಡ್ ಹೊಡಿತೀನಿ ಅಂತೀಯ?
ಹೊಡಿತೀನಿ ಅಂದಿರೋದಲ್ಲ, ಈಗ ಕೊಡ್ತೀನಿ ಬಾ ಮಗನೆ. ಇಳ್ದು ಬಿಡು ಕೆಳಕ, ಇಳ್ದು ಬಿಡು, ಮಂಚದ ಮೇಲೆ ಕುತ್ಕೊಂಬೇಡ, ಇಳ್ದು ಬಿಡು ಮೊದಲು.
ಏನೇ ಕಟ್ಕೊಂಡಿರೋ ಗಂಡಂಗೆ ಚಪ್ಪಲಿ ಹೊಡಿತೀನಿ ಅಂತೀಯ, ಪಾಲೇಜ್ ಐತೆ ಅಂದ್ರೆ ಹೊಡಿತೀನಿ ನೋಡ್ತೀನಿ.
ಹೊಡಿಯಲ್ಲ ಅಲ್ಕಡ್ ಸುಳೆ ಮಗನೆ, ಐತಿರು ನಿನ್ಗೊಸಿ ಈಗ. ನೋಡಿಲ್ಲಿ ಬಾರ್ಗೆ ಕಾಲ್ ಬಡ್ಗೆ ನನ್ನ ಕೈಗೆ ಬಂತು ನೋಡು. ಇದನ್ನ ತಕೊಂಡೆ ಹೆಂಗ್ ಬಡಿತೀನಿ ನೋಡು ಮಿಂಡ್ರು ಸುಳೆ ಮಗನೆ. ಅವ್ರಿವ್ರಿಗೆ ನಾನು ಒಡವೆ ಕೊಟ್ಟು ಕಳಿಸ್ತಿ ಬಿಡ್ತಿ? ಹಾ, ನೀನು ಇಷ್ಟೊಂದು ದೊಡ್ಡನಾಗ್ಬಿಟ್ಟಿದ್ಯಾ?
ಏಯ್ ಮಾತು ಮಾತಲ್ಲಿ ಮಾತಾಡು, ಅದನ್ನೇ ತಗೊಂಡ್ ಕಿತ್ಕೊಂಡ್ ಬರ್ಸ್ಬಿಡ್ತೀನಿ.
ಇರು ನಿನ್ಗೈತಿ ಹೊಸಿ, ಬಂದೆ ಹೊಸಿ. ಏನ ತಕೊಂಡ್ ಬಾರ್ಸೋದು, ಬಂದೆ ಬಂದೆ ಇರು.
ಅಯ್ಯೋ ಬಿಡೆ, ನಾನೇ ಕೊಟ್ಟಿದ್ದು ನಾನೇ ಕೊಟ್ಟಿದ್ದು ಬಿಡೆ, ಹಿಂಗ್ ಹೊಡಿಬಿಡ ಪುಡೆ. ನೀನೇನ್ ಚಪ್ಪಲಿ ಪಟ್ಟಿ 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 ನೋಡಿದ್ಯಾ? ಈ ಅಮ್ಮ ನನ್ ಕೆನ್ನ ಉತ್ಕೊಂಡ್ಬಿಡ್ತೀನಿ, ಹಿಂಗ್ ಹೊಡೆದ್ರೆ ಪುಟ್ಟು ಬಿಡೆ.
ಹಲ್ಕಟ್ ಸುಳೆ ಮಗನೆ, ನಾನು ಒಡವೆ ತಗೊಂಡೋಗಿ ಮಂದಿ ಕೊಡ್ತೀಯ? ಕೊಡ್ತೀಯ ಇನ್ನೊಂದ್ಸರಿ ಕೊಡ್ತೀಯ? ಹಾ, ಪಟ್ಟಿ ಪಟ್ಟಿನ ಬಡಿಯೋದೆಲ್ಲ ಕಿತ್ಕೊಂಬರ್ಬೇಕು ರಕ್ತ, ಹಂಗ್ ಬಡಿತೀನಿ ಮಗನ ನಿಂಗ.
ಅಯ್ಯೋ ಕುಂಡತೆ, ನೀನಾರು ಹೇಳತ್ತೆ ನಿಲ್ಸು ಅಂತ ಹೇಳತ್ತೆ. ಈ ಅಮ್ಮ ಹಿಂಗ್ ಹೊಡಿತಾಳೆ ನಿಲ್ಸು ಅಂತ ಹೇಳತ್ತೆ.
ಆಕಿ ಮಾಡ್ತೀರ ಸರಿಯಾಗೈತಿ, ಬಡಿಸ್ಕ. ನಿಮ್ಮಂತವ್ರಿಂದಲೇ ಮನೆ ಜಿನ್ನೆ ಜಮೀನು ಎಲ್ಲ ಹೋಗ್ಬಿಡೋದು. ಆಮ್ಯಾಗ ನಿಮ್ ಮಕ್ಳಿಗೂ ಮೊಮ್ಮಕ್ಳಿಗೂ ಏನು ಇಲ್ದಂಗ ಆಗೋದು. ಥು, ಏನಾರು ಮಾಡ್ಕ ಬಡಿಸ್ಕೊಳಕರ ಬಡಿಸ್ಕ, ಬಡ್ಸ್ಕೊಂಡ್ ಸಾಯಿ ಎತ್ತಾಗ. ನೀನ್ ಇರ್ತೀನಿ ನಾಕಾರು ಉಳ್ಸಿದ್ಲ ನಂಗೆ ಅವಳಿಗೆ ಆಗೈತಿ ನೋಡು. ಬಡ್ಸ್ಕ ಬಡ್ಸ್ಕ ಇನ್ನ. ನನ್ ಮೊದ್ಲು ಇಲ್ಲಿಂದ ಹೋಯ್ತೀನಿ, ಹೆಂಗಾರು ಬಡಿಬೇಕು ಇನ್ನ ಬಡಿಯ ಪ್ರತಿಭಾ. ಕೆಳಕ್ ಹಾಕೊಂಡ್ ಬಡಿ, ಮಂಚದ ಮೇಲೆ ಮಲಗಿಸಿ ಇನ್ನ ನಾಲ್ಕು ಚಪ್ಪಲಿ ತಕೊಂಡ್ ಬಡಿ, ಬುದ್ಧಿ ಕಲಿತಾನ.
ನೀನು ಒಬ್ಳು ಹತ್ತಿನ ಬಂದು ಹೆಲ್ಪ್ ಮಾಡಿ ಅಂದ್ರೆ ಈ ತರ ಹೇಳ್ಕೊಡ್ತಿದ್ಯಲ್ಲೇ, ಫಸ್ಟ್ ತೊಲ್ಗೋಗೆ ಇನ್ನ ಏನೇನ್ ಹೇಳ್ಕೊಡ್ತೀಯೋ?
ಒಯ್ತೀನಿ ಕಣ, ಒಯ್ತಾ ಇನ್ನು ಇಲ್ಲೇ ಕುಂತ್ರಲ್ಲ, ನನ್ನ ಮಟ್ಟಿಗೆ ಒಯ್ತೀನಿ. ನನ್ಗೂ ಮಕ್ಕ ಮೊಮ್ಮಗ ಮೊಮ್ಮಗಳು ಬಂದವಳು ಈಗ ನೋಡ್ಕೊಂಬೇಕು, ಅಡ್ಗೆ ಪಡ್ಗೆ ಎಲ್ಲ ಹೇಳ್ಕೊಡ್ಬೇಕಾಗಿ ಈಗ ನಮ್ಮ ಮನೆಗೆ ಹೋಯ್ತೀನಿ. ಮಡ್ಸ್ಕ ಬಡ್ಸ್ಕ ಇನ್ನ ಚೆನ್ನಾಗಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.